ಭಕ್ತಿಯಿಂದ ಇರುವ ಹ- ಥರನೇ ಇದ್ದೀನಿ, ಇದಕ್ಕಿಂತ ಏನು ಭಕ್ತಿ ಮಾಡೋಕ್ಕೆ ಸಾಧ್ಯ? ಆದ್ರೂ ನನ್ನ ಲೈಫಲ್ಲಿ ಏನು ಆಶೀರ್ವಾದವಾಗಿಲ್ಲ. ಯಾಕೆ? First thing is there is a spirit. ಆ ಸ್ಪಿರಿಟ್ ನಿಮ್ಮಲ್ಲಿ ಇದೆ ಅನ್ನುವ ನಿಮಗೆ ಪ್ರಜ್ಞೆನೇ ಇಲ್ಲ. ಅದು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇದೆ, ಕೆಲಸದಲ್ಲಿದೆ, ಪಾಕೆಟಲ್ಲಿ ಇದೆ. ಅದರಿಂದನೇ ನೀವು ಎಷ್ಟು ಹಾಕಿದ್ರು ನಿಲ್ತಾ ಇಲ್ಲ, ಎಲ್ಲ ಖಾಲಿ ಆಗ್ತಾನೆ ಇದೆ. ಎರಡನೇದು, ನೀವು ಇರುವ ಕೆಪಾಸಿಟಿ, ನಿಮ್ಮ ಪೊಟೆನ್ಷಿಯಲ್, ನಿಮ್ಮ ಎಬಿಲಿಟಿ ಏನು ಅಂತ ತಿಳಿದೇ ಇರೋದು. ನೀವು ಭಕ್ತಿಯಿಂದ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಆದರೆ ನಿಮ್ಮಲ್ಲಿರುವ ಸಾಮರ್ಥ್ಯ ಏನು ಅಂತ ಇನ್ನೂ ತಿಳಿತಾ ಇಲ್ಲ. You are waiting on something else while God is waiting on you to exercise. ದೇವರು ಇ- ಹೊರಗಡೆಯಿಂದ ಇನ್ಫ್ಲುಯೆನ್ಸ್, ಯಾರಾದರೂ ಏನೋ ಸಹಾಯ ಮಾಡಲ್ವಾ, ಯಾರಾದರೂ ಏನೋ ಕೊಡಲ್ವಾ, ಇಲ್ಲ ದೇವರೇ ನನಗೆ ಸಹಾಯ ಮಾಡಲ್ವಾ ಅಂತ ನಾವು ಎದುರು ನೋಡ್ತಾ ಇರುವಾಗ ದೇವರು ನಮ್ಮಲ್ಲಿ ಎದುರು ನೋಡ್ತಾ ಇದ್ದಾರೆ. ನಾನು ನಿನ್ನನ್ನು ನನ್ನ ಸ್ವರೂಪದಲ್ಲಿ, ನನ್ನ ಹೋಲಿಕೆಯಲ್ಲಿ, ನನ್ನ ಆತ್ಮವನ್ನು ಒಳಗಡೆ ಇಟ್ಟು ಪ್ರಕಟಿಸುವ ಹಾಗೆ ನಿನ್ನನ್ನು ಡಿಸೈನ್ ಮಾಡಿದ್ದೀನಿ. ಆದರೆ ನೀನು ನನಗೆ ಕಾಯ್ತಾ ಇದೆಯಾ, ನಾನು ನಿನಗೆ ಕಾಯ್ತಾ ಇದ್ದೀನಿ.